ಮಹಾತ್ಮ ಗಾಂಧೀಜಿಯವರನ್ನ ಕೊಂದಿದ್ದು ಗೋಡ್ಸೆ ಅವರು ಒಂದು ಗುಂಡು ಹಾಕಿದ್ರೆ, ನೆಹರು ಅವರು ಎರಡು ಗುಂಡು ಹಾಕಿದ್ರು ಅಂತ ಯತ್ನಾಳ್ ಅವ್ರು ಹೇಳ್ತಾರೆ.
ಇಲ್ಲ, ಫಸ್ಟ್ ಯತ್ನಾಳ್ಗೆ ಅವ್ರ ಪಕ್ಷದ ಬಗ್ಗೆ ಗೌರವ ಬೆಳೆಸ್ಕೊಳ್ಳಿ. ಒಬ್ಬ ರಾಜ್ಯಾಧ್ಯಕ್ಷನ್ನ ಕಾಮನ್ ಸೆನ್ಸ್ ಇಲ್ಲದೆ ಮಾತಾಡ್ತಾರೆ. ಯತ್ನಾಳ್ ಸಾಹೇಬ್ರು ದೊಡ್ಡವ್ರು ಇರ್ಬೋದು, ಅಟ್ಲೀಸ್ಟ್ ಪಕ್ಷದ ಚೌಕಟ್ಟಲ್ಲಿ ಒಂದು ಡಿಸಿಪ್ಲಿನ್ ಫಾಲೋ ಮಾಡಬೇಕು ಅನ್ನೋ ಕನಿಷ್ಠ ಕಾಮನ್ ಸೆನ್ಸ್ ಇಲ್ದಿರೋ ವ್ಯಕ್ತಿ ಬಗ್ಗೆ ನಾನು ಯಾಕೆ ಮಾತಾಡಲಿ? ಫಸ್ಟು ಒಂದು ಪಕ್ಷದಲ್ಲಿ ಒಂದು ಅವಕಾಶ ಸಿಕ್ಕಿದಾಗ ರಾಜ್ಯಾಧ್ಯಕ್ಷನ್ನ ಗೌರವಿಸೋದು ಕನಿಷ್ಠ ಪರಿಜ್ಞಾನ. ಅಂಥ ಸೆಲ್ಫ್ ಪಕ್ಷದಲ್ಲೊಂದು ಡಿಸಿಪ್ಲಿನೇ ಇಲ್ಲದೆ ಇರೋ ವ್ಯಕ್ತಿ ಕಾಮೆಂಟ್ಗೆ ನಾನು ಯಾಕೆ ಉತ್ತರಿಸಲಿ?
ಪ್ರಹ್ಲಾದ್ ಜೋಶಿ ಅವರು ಇವತ್ತು Belagavi ಗೆ ಬಂದಿದ್ರು.
ಹ್ಞೂ
ಇದು ನಕಲಿ ಕಾಂಗ್ರೆಸ್ ಸಮಾವೇಶ, ನಕಲಿ ಗಾಂಧಿಗಳ ಸಮಾವೇಶ ಅಂತ ಇದಾರೆ.
ಏನು ಪ್ರಹ್ಲಾದ್ ಜೋಶಿಯವರು ಭಾಳ ಅಸಲಿ ಇದ್ದಾರೆ. ಅವ್ರ ಸಾಧನೆಗಳ ಶಿಖರಗಳನ್ನ ಕಟ್ಟಿ ಸಾಕ್ಷಿ ಗುಡ್ಡೆಗಳನ್ನ ಹಾಕಿದ್ದಾರೆ. ಯಾಕೋ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೂ ಗೊತ್ತಾದಂಗಿದೆ, ಇನ್ನೊಂದು ಹತ್ತೊಂದೈದು ವರ್ಷ ಬಿ ಜೆ ಪಿ ಬರಲ್ಲ, ಏನೋ ರಾಜ್ಯ ರಾಜಕಾರಣಕ್ಕೆ ಬಂದು ಅವರು ಏನೇನೋ ಆಸೆಗಳು ಇಟ್ಕೊಂಡಿದ್ರು. ಪಾಪ ಲಾಸ್ಟ್ ಟೈಮು ಮುಖ್ಯಮಂತ್ರಿ ರೇಸಲ್ಲೆಲ್ಲ ಇದ್ದರು. ಇಲ್ಲಿ ಯಡಿಯೂರಪ್ಪನವ್ರದ್ದು ಒಂದು ಬಣ, ವಿಜಯೇಂದ್ರದೊಂದು ಬಣ, ಯತ್ನಾಳ್ ಅವ್ರದ್ದು ಒಂದು ಬಣ, ಒಬ್ಬೊಬ್ರದ್ದು ಒಂದೊಂದು ಬಣ. ಯಾರ್ಯಾರು ಏನಾಗ್ತಾರೆ ಇವರು ಒಳಜಗಳದಲ್ಲೇ ಮೊನ್ನೆ ಬಂದಿದ್ದಲ್ಲ ನಂಬರ್, ಅದಕ್ಕಿಂತ ಕಡಿಮೆ ಬರುತ್ತೆ ಬಿ ಜೆ ಪಿಗೆ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಯತ್ನಾಳ್ ಸಾಹೇಬ್ರಿಗೆ ಹೇಳ್ತೀನಿ, ನಮ್ಮ ಪಕ್ಷದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನೀವು ಸ್ವಲ್ಪ ಡಿಸಿಪ್ಲಿನ್ ಬೆಳೆಸ್ಕೊಳ್ಳಿ, ಕಾಮನ್ ಸೆನ್ಸ್ ಬೆಳೆಸ್ಕೊಳ್ಳಿ ಸರ್. Thank you.